ತುಂಬ ವೆರೈಟಿ ಪಕೋಡಗಳು ಮಾಡಿರ್ತೀರ, ಮಶ್ರೂಮಿಂದ ಒಂದು ಸಲ ಪಕೋಡ ಮಾಡಿ ನೋಡಿ. ಇದು ಬಿಟ್ಟು ಬೇರೆ ಯಾವುದು ಬೇಡ, ಇದನ್ನೇ ಮಾಡಬೇಕು ಪದೇ ಪದೇ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಷ್ಟು ರುಚಿಕರವಾಗಿರುತ್ತೆ. Welcome back to my channel. ಇಲ್ಲಿ ನಾನು ಒಂದು ಇನ್ನೂರು ಗ್ರಾಮಷ್ಟು ಮಶ್ರೂಮ್ನ ಕ್ಲೀನ್ ಮಾಡಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ದೊಡ್ಡ ಗಾತ್ರಕ್ಕೆ ಕಟ್ ಮಾಡಿರೋ ಅಂಥ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೂರರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಕಾಲು ಕಪ್ನಷ್ಟು ಕಡಲೆ ಹಿಟ್ಟು, ಬೋಂಡಿಟ್ಟೆಲ್ಲ ಬರುತ್ತಲ್ಲ ಅದು, ಒಂದು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಸ್ಪೂನು ಕಾರ್ನ್ಫ್ಲೋರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಎರಡು ಪಿಂಚ್ನಷ್ಟು ಅಡುಗೆ ಸೋಡಾನ ಬಳಸ್ತಿದ್ದೀನಿ, ಅದು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಸ್ವಲ್ಪ ಅರಿಶಿನ ಸೇರಿಸಿ ಇವಾಗ ಆಯಿಲ್ ಕಾಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡ್ಕೊಳ್ಳಿ. ಆಮೇಲೆ ಎಷ್ಟು ನೀರು ಬೇಕೋ ಅಷ್ಟು ಅದಕ್ಕೆ ನೀರು ಹಾಕಿ ಕಲಿಸ್ಕೋಬೇಕು. ಯಾವಾಗಲೂ ಬೋಂಡ, ಪಕೋಡ, ವಡೆ ಏನು ಮಾಡ್ತಿದ್ದೀವಿ, ಪೂರಿ ಎಲ್ಲದಕ್ಕೂ ಅಷ್ಟೇ, ನಾವು ಮಿಕ್ಸ್ ಮಾಡಿದ ತಕ್ಷಣವೇ ಮಾಡ್ಕೋಬೇಕು. ಆವಾಗ ತುಂಬ ಆಯಿಲ್ ನೀರೆಲ್ಲ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತವೆ. ತುಂಬ ಹೊತ್ತು ಮಿಕ್ಸ್ ಮಾಡಿಟ್ಟು ನೆನೆಸಿ ನಾವು ಮಾಡೋಕ್ಕೆ ಹೋದಾಗ ತುಂಬ ಆಯಿಲ್ ಇರೋ ಚಾನ್ಸಸ್ ಇರುತ್ತೆ. ಈಗ ಸ್ವಲ್ಪ ನನಗೆ ಯಾಕೋ ಹಿಟ್ಟು ಕಮ್ಮಿ ಅನ್ನಿಸ್ತು, ಇನ್ನೊಂದು ಸ್ಪೂನು ಕಡಲೆ ಹಿಟ್ಟನ್ನ ಸೇರಿಸಿ. ತುಂಬ ತೆಳುಗೂ ಕಲಿಸ್ಕೋಬಾರ್ದು, ಹಂಗಂತ ತುಂಬ ಗಟ್ಟಿಗೂ ಇರಬಾರ್ದು. ಕರೆಕ್ಟ್ ಹದಕ್ಕಿದ್ದಾಗ ತುಂಬ ಕ್ರಿಸ್ಪಿಯಾಗಿ ಬರ್ತವೆ. ನಾವು ಹಾಕ್ಕೊಳ್ಬೇಕಾದ್ರೆ ದೊಡ್ಡ ಉರಿನಲ್ಲೇ ಇರಲಿ. ನಂತರ ಸ್ವಲ್ಪ ಮೀಡಿಯಮ್ ಉರಿಗೆ ಇಟ್ಕೊಂಡು ಎಲ್ಲವನ್ನು ನೀಟಾಗಿ ಮಗುಚ್ತಾ ಒಂದು ಹದಕ್ಕೆ ಬೇಯಿಸಿದ್ರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನೀವು ತುಂಬ ವೆರೈಟಿ ಪಕೋಡಗಳು ಮಾಡಿ ತಿಂದಿರ್ಬೋದು. ಮಶ್ರೂಮಿಂದ ಒಂದು ಸಲ ಮಾಡಿ ನೋಡಿ, ನಿಮ್ಗೆ ಆಶ್ಚರ್ಯ ಆಗುತ್ತೆ. ಇದೇ ಇಂಗ್ರೀಡಿಯೆಂಟ್ಸ್ನ ಬೇರೆ ಬೇರೆ ಪಕೋಡಕ್ಕೂ ಹಾಕಿ ಮಾಡಿರ್ತೀರ, ಬಟ್ ಮಶ್ರೂಮ್ ಹಾಕಿ ಮಾಡಿದಾಗ ಅದ್ರ ರುಚಿನೇ ಡಿಫ್ರೆಂಟಾಗಿರುತ್ತೆ. ನಿಮಗೆ ಆಶ್ಚರ್ಯ ಆಗುತ್ತೆ, ಅಷ್ಟು ರುಚಿ ಇರುತ್ತೆ. ಈವ್ನಿಂಗ್ ಟೈಮ್ ಸ್ನ್ಯಾಕ್ಸಿಗೆ ಮಾಡಿಕೊಡಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನಾವು ಇದನ್ನು ಎಷ್ಟು ಕರೆಕ್ಟಾಗಿ ಬೇಯಿಸ್ತೀವೋ ಅಷ್ಟು ರುಚಿ ಬರುತ್ತೆ. ನೋಡ್ತಿದ್ದೀರಲ್ಲ, ಈ ರೀತಿ ಮಗುಚ್ತಾ ಸಿಮ್ಮಲ್ಲಿಟ್ಟು ನೀಟಾಗಿ ಬೇಯಿಸಿದ್ರೆ ಒಳ್ಳೆ ಹದಕ್ಕೆ ಸ್ವಲ್ಪ ಕೂಡ ಆಯಿಲ್ ಇರಲ್ಲ, ತುಂಬ ಕ್ರಿಸ್ಪಿಯಾಗಿರುತ್ತೆ. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ. ನೀವು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮಗೆ ಮಿಸ್ ಆಗದೆ ತಲುಪುತ್ತೆ. ಆವಾಗ ಈ ರೆಸಿಪಿ ಟ್ರೈ ಮಾಡಿದ ಮೇಲೆ ನಿಮ್ಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ, ಎಲ್ಲ ಪಕೋಡಗಿಂತ ವಿಭಿನ್ನವಾಗಿತ್ತಾ ಖಂಡಿತ ತಿಳಿಸಿ. ಖಂಡಿತ ಟ್ರೈ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.